ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕಲಬುರಗಿಯ ಆರಾಧ್ಯ ದೈವ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರ ಸಂಸ್ಥಾನದ ಎಂಟನೇ ಪೀಠಾಧಿಪತಿಗಳು ಅನ್ನ ದಾಸೋಹಿ, ಅಕ್ಷರ ದಾಸೋಹಿ, ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಣದ ಕ್ರಾಂತಿಯನ್ನು ಎಬ್ಬಿಸಿದ ಶಿಕ್ಷಣ ಪ್ರೇಮಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರದಲ್ಲಿ ದೆಹಲಿ ಪಾರ್ಲಿಮೆಂಟ್ನಲ್ಲಿ ಕಾಯಕ ಯೋಗಿ ವಿಭೂತಿ ಪುರುಷ ವಿಶ್ವಜ್ಯೋತಿ ಬಸವಣ್ಣನವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ಹೆಗ್ಗಳಿಕೆಯ ಹರಿಕಾರ ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿ ಅವರು ದಿನಾಂಕ ಹದಿನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಪವಿತ್ರ ಶ್ರಾವಣ ಮಾಸದ ಗುರುವಾರ ಗುರುವಿನ ವಾರದಂದು ಗುರುವಿನ ಪಾದ ಕಮಲದಲ್ಲಿ ಲೀನರಾಗಿದ್ದಾರೆ. ಪೂಜ್ಯ ಅಪ್ಪಾಜಿಯವರ ಭಕ್ತರು, ಶರಣರ ಭಕ್ತರು ಅಪ್ಪಾಜಿಯವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸುತ್ತಾ ಎಲ್ಲರೂ ಶಾಂತತೆಯನ್ನ ಕಾಪಾಡಿಕೊಂಡು ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿ ಅವರ ಸಂಸ್ಕಾರ ಸಾಯಂಕಾಲ ಐದು ಗಂಟೆಗೆ ವೀರಶೈವ ಲಿಂಗಾಯತ ಪದ್ಧತಿಯ ಪ್ರಕಾರ ನಡೆಯಲಿದೆ ಎಂದು ಕಾರ್ಯದರ್ಶಿ ಶ್ರೀ ಬಸವರಾಜ ದೇಶ್ಮುಖ್ ನಮ್ಮ ವಾಹಿನಿಯ ಜೊತೆ ಮಾತನಾಡಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ, ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ ಹೀಗೆ ಅನೇಕ ಲಕ್ಷಾಂತರ ಶರಣ ಭಕ್ತರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ವರದಿ ಶಿವಕುಮಾರ್ ಎಸ್ ಕೆ ಹಿರೇಮಠ, ಕಲಬುರ್ಗಿ.
ಶರಣಬಸವೇಶ್ವರ ಮಹಾರಾಜ್ ಕಿ.
ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರು ಕೂಡ ಸಹಕಾರ ನೀಡಬೇಕು ಅಂತ ನಾನು ತಮ್ಮಲ್ಲಿ
ವಿಧಿ ವಿಧಾನದ ಯಾವಾಗ ಏನಾದರೂ ಟೈಮಿಂಗ್ ಏನಾದರೂ ಹೇಳಿದ್ದಾರೆ ಅಂತಿಮ ವಿಧಾನ?
ಕುಟುಂಬಸ್ಥರು ತಮಗೆ ತಿಳಿಸ್ತಾರೆ.
Thank
ಇದುವರೆಗೆ ಆ ಅಂತ್ಯಕ್ರಿಯೆ ಮಾಡಲಾಗಿದೆ. ಸದ್ಭಕ್ತರು ಸ- ಸಮಾಧಾನದಿಂದ ಬಂದು ದರ್ಶನ ತಗೊಂಡು ಹೋಗ್ಬೇಕಂತ ತಮ್ಮ ಕೈ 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 ಮುಗಿದು ಕೇಳ್ಕೊತೀನಿ.
ಎಷ್ಟು ಗಂಟೆಗೆ ಆಯ್ತು ರೀ ಇದು?
ಇವತ್ತು ಎಂಟೂವರೆಗೆ ಆಗಿದೆ. ಇಲ್ಲಿ ಮನೆಗೆ ಬಂದೆ, ಬಂದಮೇಲೆ ಒಂಬತ್ತು ಗಂಟೆಗೆ ಆಗಿದೆ.
ಹಿಂದಕ್ಕೆ ತೋರು ಕ್ಯಾಮ್ರಾ, ಹಿಂದಕ್ಕೆ ತೋರು, ಎಲ್ಲರಿಗೂ ಬರ್ತದ.
ಪಾಟೀಲ್ ಸರ್, ಸ್ವಲ್ಪ ಹಿಂದಕ್ಕೆ ಬರ್ರಿ. ಗುರುಗಳೇ, ಸ್ವಲ್ಪ ಹಿಂದಕ್ಕೆ ಬರ್ರಿ.
ಪರಮ ಪೂಜ್ಯ ಅಪ್ಪಾಜಿ ಅವರು ಇವತ್ತು ಒಂಬತ್ತು ಒಂಬತ್ತನೇ ತಾರೀಕು ನೈನ್ ಟ್ವೆಂಟಿ ಪಿ ಎಮ್ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸರಿ ಹೋಗಿದ್ದಾರೆ. ತಮ್ಮೆಲ್ಲರಿಗೆ ಈಗಾಗಲೇ ತಿಳಿಸಿದಂತೆ ಆ, ನಾಳೆ ಐದುವರೆಗೆ ಎಲ್ಲ ಅಂತಿಮ ಕ್ರಿಯಾವಳಿ ಆಗತ್ತೆ ಮತ್ತು ಅಂತಿಮ ಸಂಸ್ಕಾರವನ್ನು ಆಗತ್ತೆ. ಆ, ಮಧ್ಯಾಹ್ನ ಎರಡು ಗಂಟೆವರೆಗೆ ಆ, ಎಲ್ಲ ಸಾರ್ವಜನಿಕರು ಬಂದು ದರ್ಶನ ಮಾಡಬಹುದು. ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಆ, ಜ- ಅದಾದ ನಂತರ ಅರೇಂಜ್ಮೆಂಟ್ಸ್ ಎಲ್ಲ ಇರುತ್ತೆ.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಅಂತಿಮ ದರ್ಶನ?
ಸಾರ್ವಜನಿಕ
ಈಗ ತಾವು ಎಲ್ಲರೂ ಏಳು ಗಂಟೆಯಿಂದ ಬೆಳಿಗ್ಗೆ ಬರ್ಬೋದು. ಎರಡು ಗಂಟೆವರೆಗೂ ಸಾರ್ವಜನಿಕರಿಗೆ ಒಂದು ದರ್ಶನ ಮಾಡೋದಕ್ಕೆ ಅವಕಾಶ ಮಾಡ್ತಾರೆ.
ಗಣ್ಯರು ಯಾರಾದರೂ ಬರೋ ಇನ್ಫಾರ್ಮೇಷನ್ ಏನಾದ್ರು ಸಿಕ್ಕಿದೆ ಮೇಡಮ್ ತಮಗೆ ಜಿಲ್ಲಾದ?
ಅದೆಲ್ಲ ನಾವು ಈಗಾಗಲೇ ಮಾಹಿತಿ ಬರ್ತಾ ಇದೆ. ಇವತ್ತು ಸಹ ಬಹಳಷ್ಟು ಮಂದಿ ಬರ್ತಾ ಇದ್ದಾರೆ. ಎಲ್ಲ ವ್ಯವಸ್ಥೆ ನಮ್ಮ ಕಮಿಷನರ್ ಪೊಲೀಸ್ ಆಗಲಿ, ಎಸ್ ಪಿ ಅವರಾಗಲಿ ಎಲ್ಲ.
ಮತ್ತು ಸದ್ಭಕ್ತರಿಗೆ ಶರಣರು ಗುಡಿಯ ಯಾವ ಬಂದ್ ಮಾಡಲ್ಲ, ಪ್ರಸಾದ ಪ್ರಸಾದನೂ ಬಂದ್ ಮಾಡಂಗಿಲ್ಲ.
ಶರಣ ಸಂಸ್ಥಾನದೆಲ್ಲ ಶಿಕ್ಷಣ ಸಂಸ್ಥೆಯವರಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಏನು ರಜಾನ ಏನು ಹೇಳ್ತೀರಿ?
ನಾಳೆ ರಜಾ ಇದ್ದೇ ಇರುತ್ತೆ. ಬಂದು ಎಲ್ಲರೂ ಬಂದು ದರ್ಶನ ತೊಗೊಂಡು ಹೋಗೋಕೆ ಅವಕಾಶ ಮಾಡಿಕೊಡ್ತೀವಿ.
ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ ರಾಜ್ಯದ ಮೂಲೆ ಮೂಲೆಯಿಂದ.
ಆ ವ್ಯವಸ್ಥೆ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಮಾಡಿ ಕೇಳ್ಕೊಂಡು ಹೋಗಿ ಎಲ್ಲ ಒಳ್ಳೆ ರೀತಿಯಲ್ಲಿ ಮಾಡೋ ಮಾಡೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಎಷ್ಟು ಗಂಟೆಯಿಂದ ಮಾರ್ನಿಂಗ್ ಅಂತಿಮ ದರ್ಶನಕ್ಕೆ ಸಾರ್ವಜನಿಕರಿಗಾಗಿರೋದು?
ಸಾಯಂಕಾಲ ನಾಲ್ಕು ಗಂಟೆ ತನಕ ಸಿಗ್ತದೆ ಸರ್.
ಆ, ಬೆಳಿಗ್ಗೆ
ಬೆಳಗ್ಗೆ ಆದಷ್ಟು ಬೇಗನೆ ಏಳು ಗಂಟೆಗೆ ನಾವು ಮಾಡ್ತೀವಿ.
ಸಾರ್ವಜನಿಕರಿಗೆ ಏನು ಮನವಿ ಮಾಡ್ತೀರಿ ಈ ಟೈಮಲ್ಲಿ? ಯಾಕಂದ್ರೆ ಲಕ್ಷಾಂತರ ಜನ ಬರ್ತಾರೆ.
ಅದೇ ಸಹನೆಯಿಂದ ದೂರಿಂದ ದರ್ಶನ ತೊಗೊಂಡು ಹೋಗ್ಬೇಕು. ಯಾಕಂದ್ರೆ ಸ್ವಲ್ಪ ಭಾಳ ಜನರು ಬರ್ತಾರೆ, ಯಾರಿಗೂ ಅನುಕೂಲ ಅನಾನುಕೂಲ ಆಗ್ಲಾರ್ದಂಗೆ ದರ್ಶನ ತೊಗೊಂಡು ಹೋಗ್ಬೇಕು. ಮತ್ತು ಒಳ್ಳೆಯ ಶರಣರು ನಿಮ್ಗೆ ಒಳ್ಳೇದಾಗಲಿ ಅಂತ.